ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಒಂದು ಕಡೆ ಭಾರತ ಪಾಕಿಸ್ತಾನದ ಮೇಲೆ ಯುದ್ಧಕ್ಕೆ ಸನ್ನದ್ಧವಾಗಿ ನಿಂತಿದ್ದರೆ, ಮತ್ತೊಂದು ಕಡೆ ಇದೀಗ ಭಾರತ ಭಾರತ ಗೃಹ ಇಲಾಖೆ ಮತ್ತೊಂದು ಆಪರೇಷನ್ಗಾಗಿ ಕಾದು ಕುಳಿತಿದೆ. ಜೊತೆಗೆ ಆ ಆಪರೇಷನ್ ಕೂಡ ಸದ್ದಿಲ್ಲದೆ ನಡೀತಾ ಇದೆ. ಭಾರತದಲ್ಲಿ ಇರುವಂಥ ಅಕ್ರಮ ವಲಸಿಗರ ಮೇಲೆ ಇದೀಗ ಭಾರತ ಸರ್ಜಿಕಲ್ ಸ್ಟ್ರೈಕ್ ಅನ್ನ ಮಾಡುವ ಹಂತಕ್ಕೆ ಹೋಗಿದೆ. ಜೊತೆಗೆ ಲಕ್ಷಾಂತರ ವಲಸಿಗರ ಮೇಲೆ ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಿದೆ. ಹಾಗಾದ್ರೆ ಭಾರತಕ್ಕೆ ಬಂದಂತ ಅತ್ಯಂತ ಜಾಸ್ತಿ ಅಕ್ರಮ ವಲಸಿಗರು ಯಾರು? ಭಾರತ ಕೈಗೊಂಡಂತ ಆಪರೇಷನ್ ಸೀಕ್ರೆಟ್ ಏನು? ಅಮೆರಿಕ ಮಾದರಿಯಲ್ಲಿ ಭಾರತ ಕೂಡ ಈಗ ಸರ್ಜಿಕಲ್ ಸ್ಟ್ರೈಕ್ ಅನ್ನ ಮಾಡ್ಲಿಕ್ಕೆ ಹೊರಟಿದೆ ಅಕ್ರಮ ವಲಸಿಗರ ಮೇಲೆ. ಇವೆಲ್ಲವನ್ನು ಕೂಡ ಡೀಟೇಲ್ಸ್ ಆಗಿ ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿಯ ತನಕ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ತಮ್ಮ ಕಾಮೆಂಟ್ಗಳನ್ನ ಕಾಮೆಂಟ್ಗಳನ್ನ ಬರೆದು ತಿಳಿಸಬಹುದು. ಎಸ್ ವೀಕ್ಷಕರೇ, ಯಾವ ರೀತಿಯಲ್ಲಿ ಅಮೆರಿಕ ತನ್ನ ನೆಸ್ ನೆಲದಲ್ಲಿ ವಾಸ ಮಾಡ್ತಿದ್ದಂಥ ಅಕ್ರಮ ವಲಸಿಗರ ವಿರುದ್ಧ ಯಾವ ರೀತಿಯಲ್ಲಿ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಮುಂದಾಯ್ತಲ್ಲ, ಯಾವಾಗ ಅಮೆರಿಕದ ಅಧ್ಯಕ್ಷರಾಗಿ ಮರು ಆಯ್ಕೆ ಆದ ನಂತರ ಡೊನಾಲ್ಡ್ ಟ್ರಂಪ್ ಅವರು ಅಮೆರಿಕದಲ್ಲಿ ನೆಲೆಸಿದಂಥ ಅಕ್ರಮ ವಲಸಿಗರ ವಿರುದ್ಧ ಯಾವ ರೀತಿಯ ಕ್ರಮವನ್ನು ಕೈಗೊಂಡ್ರಲ್ಲ, ಕೇವಲ ನಲವತ್ತೆಂಟು ಗಂಟೆಗಳ ಟೈಮ್ ಕೊಟ್ಟು ಶರಣಾಗುವಂತೆ ಹೇಳಿ ಅವರನ್ನ ಒಂದು ಕಡೆ ಕೂಡಾಕಿ ಸ್ವಂತ ತಮ್ಮ ಸೇನಾ ವಿಮಾನದಲ್ಲಿ ಆಯಾ ದೇಶಗಳಿಗೆ ಪಾರ್ಸಲ್ ಮಾಡಿದಲ್ಲ, ಅದೇ ರೀತಿಯಲ್ಲಿ ಇದೀಗ ಭಾರತ ಕೂಡ ಅಕ್ರಮ ವಲಸಿಗರ ವಿರುದ್ಧವಾಗಿ ಒಂದು ದೊಡ್ಡದಾದ ಸ್ಟ್ರೈಕ್ ಮಾಡಲಿಕ್ಕೆ ಹೊರಟಿದೆ. ಅದರ ಅದರ ಹಿನ್ನೆಲೆಯಲ್ಲಿ ಮೊನ್ನೆ ನಡೆದಂಥ ಕ್ಯಾಬಿನೆಟ್ ಸಚಿವ ಸಂಪುಟದಲ್ಲೂ ಕೂಡ ಇದೀಗ ದೊಡ್ಡ ನಿರ್ಣಯವನ್ನು ಕೈಗೊಂಡು ಆಯಾ ರಾಜ್ಯಗಳಲ್ಲಿ ಯಾವ ಯಾವ ದೇಶದಿಂದ ಅಕ್ರಮ ವಲಸಿಗರು ನೆಲೆಸಿದ್ದಾರಲ್ಲ ಅವರೆಲ್ಲ ಲಿಸ್ಟನ್ನು ಪಡೆದುಕೊಂಡು ಈಗಾಗಲೇ ದೊಡ್ಡ ಕ್ರಮಕ್ಕೆ ಮುಂದಾಗಿದೆ. ಈ ಮುಖಾಂತರ ಯಾವ ರೀತಿಯಲ್ಲಿ ಅಮೆರಿಕ ಸರ್ಜಿಕಲ್ ಸ್ಟ್ರೈಕ್ ಅನ್ನು ಮಾಡ್ತಲ್ಲ, ಅಕ್ರಮ ವಲಸಿಗರ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಅನ್ನು ಮಾಡ್ತಲ್ಲ, ಅದೇ ರೀತಿಯಲ್ಲಿ ಇದೀಗ ಭಾರತ ಕೂಡ ಅಕ್ರಮ ವಲಸಿಗರ ಮೇಲೆ, ಅದರಲ್ಲೂ ಮುಸ್ಲಿಂ ವಲಸಿಗರ ಮೇಲೆ ಇದೀಗ ದೊಡ್ಡದಾದಂಥ ಸ್ಟ್ರೈಕ್ ಅನ್ನ ಮಾಡಲಿಕ್ಕೆ ಹೊರಟಿದೆ. ಇದರ ಇದರ ಮೊದಲ ಹಂತವಾಗಿ ಗುಜರಾತ್ನಲ್ಲಿ ಅಂದ್ರೆ ಗುಜರಾತ್ನಲ್ಲಿ ಇದೀಗ ಒಂದು ಸಾವಿರ ಮುಸ್ಲಿಂ ವಲಸಿಗರನ್ನ, ಅದರಲ್ಲೂ ಬಾಂಗ್ಲಾದೇಶದಿಂದ ಬಂದಂತ ವಲಸಿಗರನ್ನ, ಅಕ್ರಮ ವಲಸಿಗರನ್ನ ಇದೀಗ ಒಂದು ಸಾವಿರ ಅಕ್ರಮ ವಲಸಿಗರನ್ನ ಗುಜರಾತ್ ಗುಜರಾತ್ ಸರ್ಕಾರ, ಗುಜರಾತ್ ಪೊಲೀಸರು ಬಂಧನ ಮಾಡಿದ್ದಾರೆ. ಅದರಲ್ಲೂ ಮೇನ್ಲಿ ಗುಜರಾತ್ನಲ್ಲಿ ಎಂಟುನೂರ ನಲವತ್ತು ಗುಜರಾತ್ನಲ್ಲಿ ಎಂಟುನೂರ ನಲವತ್ತು ಅಕ್ರಮ ವಲಸಿಗರನ್ನ ಬಂಧನ ಮಾಡಿದರೆ, ಸೂರತ್ನಲ್ಲಿ ಸೂರತ್ನಲ್ಲಿ ನೂರ ನಲವತ್ತು ಅಕ್ರಮ ಬಾಂಗ್ಲಾ ವಲಸಿಗರನ್ನ ಬಂಧನ ಮಾಡಲಾಗಿದೆ. ಆ ಗುಜರಾತ್ ಅಹಮದಾಬಾದ್ನಲ್ಲಿ ಎಂಟುನೂರ ನಲವತ್ತು ಅಕ್ರಮ ವಲಸಿಗರನ್ನ, ಬಾಂಗ್ಲಾದೇಶದ ಅಕ್ರಮ ವಲಸಿಗರನ್ನ ಬಂಧನ ಮಾಡಿದರೆ, ಅದೇ ಗುಜರಾತ್ನ ಸೂರತ್ನಲ್ಲಿ ಬರೋಬ್ಬರಿ ನೂರ ನಲವತ್ತು ಬಾಂಗ್ಲಾ ಅಕ್ರಮ ವಲಸಿಗರನ್ನ ಬಂಧನ ಮಾಡಿ ಅವರನ್ನ ಗಡೀಪಾರು ಮಾಡುವ ನಿಟ್ಟಿನಲ್ಲಿ ಎಲ್ಲ ಪೂರಕ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ನೋಡಿ, ಒಂದು ಹಂತದಲ್ಲಿ ಭಾರತದಲ್ಲಿ ಲಕ್ಷ ಲಕ್ಷ ಬಾಂಗ್ಲಾ ವಲಸಿಗರು ನೆಲೆಸಿದ್ದಾರೆ ಎನ್ನುವ ರಿಪೋರ್ಟ್ ಕೂಡ ಇದೆ.
ಅದರಲ್ಲೂ ಸರಿಸುಮಾರು six point eight two eight million ಅಂದರೆ ಸರಿಸುಮಾರು ಅರವತ್ತೆಂಟರಿಂದ ಎಪ್ಪತ್ತು ಲಕ್ಷ ಬಾಂಗ್ಲಾ ಮುಸ್ಲಿಂ ವಲಸಿಗರು ಭಾರತದ ಭಾರತದಲ್ಲಿ ಬಂದು ನೆಲೆಸಿದ್ದಾರೆ. ಅವರಿಗೆ ಆಯಾ ರಾಜ್ಯದಲ್ಲಿನ ಆಯಾ ರಾಜ್ಯದಲ್ಲಿನ ಫೇಕ್ ಸರ್ಟಿಫಿಕೇಟನ್ನು, ನಕಲಿ ಸರ್ಟಿಫಿಕೇಟ್ನ ಮಾಡಿಸ್ಕೊಂಡು ಆಯಾ ರಾಜ್ಯದಲ್ಲಿ ಅವರು ನೆಲೆಯನ್ನು ಊರಿದ್ದಾರೆ. ಅದರಲ್ಲೂ ಅದರಲ್ಲೂ ಮುಖ್ಯವಾಗಿ ಮುಖ್ಯವಾಗಿ ಕಮ್ಯುನಿಸ್ಟ್ ಸರ್ಕಾರ ಇರುವಂಥ ಬಾಂಗ್ಲಾ ಬಾಂಗ್ಲಾದೇಶದ ಹತ್ತಿರವಿರುವಂಥ ಪಶ್ಚಿಮ ಬಂಗಾಳದಲ್ಲಿ ಸರಿಸುಮಾರು ಮುಕ್ಕಾಲು ಪರ್ಸೆಂಟ್ ಅಷ್ಟು, ಅಂದರೆ ಅರು ಅರವತ್ತೆಂಟು ಲಕ್ಷದಿಂದ ಎಪ್ಪತ್ತು ಲಕ್ಷ ಜನ ಅಕ್ರಮ ವಲಸಿಗರು ಬಾಂಗ್ಲಾದಿಂದ ನುಸುಳಿಕೊಂಡು ಬಂದು ಭಾರತದಲ್ಲಿ ವಾಸ ಮಾಡಿದ್ರಲ್ಲ, ಅದರ ಮುಕ್ಕಾಲು ಪರ್ಸೆಂಟ್ ಅಂದರೆ ಸರಿಸುಮಾರು ಎಪ್ಪತ್ತು ಲಕ್ಷದಲ್ಲಿ ನಲವತ್ತೈದು ಲಕ್ಷದಿಂದ ಐವತ್ತು ಲಕ್ಷ ಮುಸ್ಲಿಂ ವಲಸಿಗರು, ಅಂದರೆ ಬಾಂಗ್ಲಾ ವಲಸಿಗರು ಪಶ್ಚಿಮ ಬಂಗಾಳದಲ್ಲಿ ಆಶ್ರಯವನ್ನು ಪಡೆದುಕೊಂಡಿದ್ದಾರೆ. ಆ ಆಶ್ರಯಕ್ಕೆ ಮುಖ್ಯವಾದ ಕಾರಣ ಅದೇನೆಂದ್ರೆ, ಅಲ್ಲಿ ಆಡಳಿತ ಮಾರ್ ಮಾಡ್ತಾ ಇರುವಂಥ ತೃಣಮೂಲ ಕಾಂಗ್ರೆಸ್ನ ಮುಖ್ಯಸ್ಥೆಯಾದಂಥ ಮಮತಾ ಬ್ಯಾನರ್ಜಿ ಅವರು. ಮಮತಾ ಬ್ಯಾನರ್ಜಿ ಅವರು ಈ ವಲಸಿಗರನ್ನ ಇಟ್ಕೊಂಡು ಅವರಿಗೆ ನಕಲಿ ಸರ್ಟಿಫಿಕೇಟ್ ಅನ್ನು ಕೊಟ್ಕೊಂಡು, ನಕಲಿ ಆಧಾರ್ ಕಾರ್ಡ್ ಕೊಟ್ಕೊಂಡು, ಅವರಿಗೆ ಹೊಟ್ಟೆ ತುಂಬ ಅನ್ನ ಅಕ್ಕಿ ಎಲ್ಲವನ್ನ ಕೊಟ್ಕೊಂಡು ಅವರನ್ನ ಸಾಕಿ ಅವರನ್ನ ಚುನಾವಣೆಯಲ್ಲಿ ಉಪಯೋಗಿಸಿಕೊಂಡು ಮತವನ್ನು ಹಾಕಿಸಿಕೊಂಡು ತಾನು ಚುನಾವಣೆಯಲ್ಲಿ ಪದೇ ಪದೇ ಗೆದ್ದು ಬರ್ತಾ ಇದೆ ಎನ್ನುವುದು ಅನೇಕರು ಆಡ್ತಾ ಇದ್ದಂಥ ಮಾತು. ಜೊತೆಗೆ ಅನೇಕರ ವಿಶ್ಲೇಷಣೆ ವಿಶ್ಲೇಷಣೆ ಕೂಡ ಇದಾಗಿದೆ. ಹಾಗಾಗಿ ಅಲ್ಲಿ ಯಾವುದೇ ರಾಷ್ಟ್ರೀಯ ಪಕ್ಷ ಅಂದ್ರೆ ಕಾಂಗ್ರೆಸ್ ಇರ್ಬೋದು ಅಥವಾ ಬಿಜೆಪಿ ಇರ್ಬೋದು, ಆ ಎರಡು ಪಕ್ಷಗಳು ಆ ಪಶ್ಚಿಮ ಬಂಗಾಳದಲ್ಲಿ ನೆಲೆಯೂರ್ಲಿಕ್ಕೆ ಹರಸಾಹಸವನ್ನೇ ಮಾಡ್ತಾ ಇದೆ. ಒಂದ್ ಕಡೆ ಗುಜರಾತ್ನ ಅಹಮದಾಬಾದ್ ಮತ್ತು ಸೂರತ್ನಲ್ಲಿ ಸರಿಸುಮಾರು ಒಂದು ಸಾವಿರ ಅಕ್ರಮ ಬಾಂಗ್ಲಾ ವಲಸಿಗರ ಹೆಡೆಮುರಿ ಕಟ್ತಾ ಇರುವುದನ್ನ ನೋಡ್ತಾ ಇದ್ರೆ, ಮತ್ತೊಂದ್ ಕಡೆ ಮಮತಾ ಬ್ಯಾನರ್ಜಿ ಅವರಿಗೆ ನಡುಕ ಶುರುವಾಗಿದೆ. ಯಾಕಂದ್ರೆ ಮಮತಾ ಬ್ಯಾನರ್ಜಿಯವರ ತೃಣಮೂಲ ಕಾಂಗ್ರೆಸ್ ಅಲ್ಲಿ ಆಡಳಿತವನ್ನು ಮಾಡ್ತಿದೆ, ಅಂದ್ರೆ ವೆಸ್ಟ್ ಬೆಂಗಾಲ್ನಲ್ಲಿ ಆಡಳಿತವನ್ನು ಮಾಡ್ತಿದೆ. ಆಡಳಿತ ಮಾಡ್ಲಿಕ್ಕೆ ಮುಖ್ಯವಾದ ಕಾರಣ, ಮುಖ್ಯವಾದ ಸಪೋರ್ಟ್ ಅದು ಯಾರಂದ್ರೆ ಬಾಂಗ್ಲಾದಿಂದ ಬಂದಂತ ಮುಸ್ಲಿಂ ಅಕ್ರಮ ವಲಸಿಗರು. ಸರಿಸುಮಾರು ನಲವತ್ತೈದರಿಂದ ಐವತ್ತು ಲಕ್ಷ ಜನ ಅಕ್ರಮ ವಲಸಿಗರು ಬಾಂಗ್ಲಾದಲ್ಲಿ ನೆಲೆ ನೆಲೆಯೂರಿದ್ದಾರೆ. ಜೊತೆಗೆ ಅವರನ್ನ ಇದೀಗ ವೋಟರ್ ಎನ್ನುವ ಒಂದು ಕನ್ಸಿಡರ್ ಕೂಡ ಬಾಂಗ್ಲಾ ಸರ್ಕಾರ ಅವರಿಗೆ ಕೊಟ್ಟಿದೆ. ಅವರಿಗೆ ಫೇಕ್ ಸರ್ಟಿಫಿಕೇಟ್ ಅನ್ನು ಮಾಡಿಕೊಟ್ಟು, ಅವರಿಗೆ ಆಧಾರ್ ಕಾರ್ಡ್ ಅನ್ನು ಮಾಡಿಕೊಟ್ಟು, ಅವರಿಗೆ ವೋಟರ್ I ಡಿಯನ್ನು ಮಾಡಿಕೊಟ್ಟು, ಅವರಿಗೆ ಪುಕ್ಸಟ್ಟೆ ಅಕ್ಕಿಯನ್ನು ಕೊಟ್ಟು, ಪುಕ್ಸಟ್ಟೆ ವಸತಿಯನ್ನು ಕೊಟ್ಟು ಅವರನ್ನ ತಮ್ಮ ಸರ್ಕಾರದ ಪರವಾಗಿ, ತಮ್ಮ ಪಕ್ಷದ ಪರವಾಗಿ ಮತ ಹಾಕುವಂತೆ ಅವರ ಓಲೈಕೆಯನ್ನು ಮಾಡ್ತಿದೆ, ಅವರ ತುಷ್ಟೀಕರಣವನ್ನು ಮಾಡ್ತಿದೆ. ಅದರ ಒಂದು ಒಂದು ಹಂತವಾಗಿ ಈಗ ಇದೀಗ ಕೇಂದ್ರ ಸರ್ಕಾರ ವಕ್ಫ್ ಬಿಲ್ ಅನ್ನು ತಂದಾಗಲೂ ಕೂಡ ಅದು ಮುಸ್ಲಿಮರಿಗೆ ಅನ್ಯಾಯವಾಗುತ್ತೆ, ಮುಸ್ಲಿಮರಿಗೆ ಅನ್ಯಾಯವಾಗುತ್ತೆ ಎನ್ನುವ ಹೇಳಿಕೆಯನ್ನು ಕೊಟ್ಟು ಕೊಟ್ಟು ಬಾಂಗ್ಲಾ ನುಸುಳುಕೋರರನ್ನ ಅಥವಾ ಬಾಂಗ್ಲಾ ವಲಸಿಗರನ್ನ ಚೂ ಬಿಟ್ಟು ಇದೀಗ ಕೇಂದ್ರ ಸರ್ಕಾರದ ವಿರುದ್ಧ ವಿರುದ್ಧ ತಿರುಗಿ ಬಿದ್ದು ಬಂಗಾಳದಲ್ಲಿ ಸೃಷ್ಟಿದ ಸೃಷ್ಟಿಸಿದ ಈ ಹಿಂಸಾಚಾರ ಇದೆಯಲ್ಲ, ಅದನ್ನೆಲ್ಲವನ್ನ ನೋಡ್ತಾ ಇದ್ರೆ ಇದೀಗ ಬಾಂಗ್ಲಾದಲ್ಲಿ ತೃಣಮೂಲ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರೋದೇ ಅಕ್ರಮ ವಲಸಿಗರಿಂದ ಎನ್ನುವುದು ಸಾಬೀತಾಗ್ತಾ ಇದೆ. ಯಾಕಂದ್ರೆ ಸರಿಸುಮಾರು ಒಂಬತ್ತು ಕೋಟಿಯಷ್ಟು ಜನಸಂಖ್ಯೆ ಇರುವಂತಹ ಬಾಂಗ್ಲಾದಲ್ಲಿ ವೋಟರ್ಗಳ ಸಂಖ್ಯೆ ನೋಡೋದಾದ್ರೆ ಬರೋಬ್ಬರಿ ಆರರಿಂದ ಏಳು ಕೋಟಿ ಜನ ವೋಟನ್ನ ಮಾಡುವಂತಹ ಹಕ್ಕನ್ನು ಪಡೆದಿದ್ದಾರೆ. ಅದರಲ್ಲಿ ಬಾಂಗ್ಲಾದಿಂದ ವಲಸೆ ಬಂದಂತ, ಬಾಂಗ್ಲಾದಿಂದ ಅಕ್ರಮವಾಗಿ ಬಂದಂತ ಮುಸ್ಲಿಂ ವೋಟರ್ಗಳ ಸಂಖ್ಯೆ ಸರಿಸುಮಾರು ನಲವತ್ತೈದು ಲಕ್ಷದಿಂದ ಐವತ್ತು ಲಕ್ಷ ಜನ ಸಂಖ್ಯೆ ಇದೆ. ಹಾಗಾಗಿ ಒಂದು ಒಂದು ಪಕ್ಷ ಸರ್ಕಾರವನ್ನು ಮಾಡಲಿಕ್ಕೆ ಸುಮಾರು ವಿರೋಧ ಪಕ್ಷಗಳಿಗಿಂತ ಜಾಸ್ತಿಯಾಗಿ ಏಳರಿಂದ ಎಂಟು ಪರ್ಸೆಂಟೇಜ್ ಆಫ್ ವೋಟನ್ನು ಜಾಸ್ತಿ ತಗೊಂಡ್ರೆ, ಅಂದ್ರೆ ವಿರೋಧ ಪಕ್ಷಕ್ಕಿಂತ ಜಾಸ್ತಿ ತಗೊಂಡ್ರೆ ಅದು ಆ ಪಕ್ಷ ಆ ರಾಜ್ಯದಲ್ಲಿ ಅಧಿಕಾರವನ್ನು ಸಲೀಸಾಗಿ ಹಿಡಿಬಹುದು. ಕರ್ನಾಟಕದಲ್ಲೂ ಕೂಡ ಅದು ಸಾಬೀತಾಗಿದೆ. ಕರ್ನಾಟಕದಲ್ಲಿ ಆಡಳಿತ ಮಾಡ್ತಾ ಇರುವಂತಹ ಕಾಂಗ್ರೆಸ್ ಪಕ್ಷ ಮತ್ತು ವಿರೋಧ ಪಕ್ಷದ ನಡುವೆ ವೋಟ್ ಆಫ್ ಪರ್ಸೆಂಟ್ ಡಿಫರೆನ್ಸ್ ನೋಡ್ತಾ ಇದ್ರೆ ಅದು ಸರಿಸುಮಾರು ಮೂರರಿಂದ ನಾಲ್ಕು ಪರ್ಸೆಂಟ್ ಅಷ್ಟೇ ಇರುತ್ತೆ. ಎರಡ್ ಸಾವಿರದ ಎರಡ್ ಸಾವಿರದ ಹದಿನೆಂಟರಲ್ಲಿ ಆ ವೋಟ್ ಪರ್ಸೆಂಟೇಜ್ ಆಫ್ ವೋಟ್ ತುಂಬಾ ಕಡಿಮೆ ಇತ್ತು, ಅದರಿಂದ ನಾಲ್ಕರಿಂದ ಐದು ಪರ್ಸೆಂಟ್ ಇತ್ತು. ಆದ್ರೆ ಈ ಸಲ ಸ್ವಲ್ಪ ಜಾಸ್ತಿ ಆಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಂತ ಚುನಾವಣೆಯಲ್ಲಿ ಕಾಂಗ್ರೆಸ್ ಭರ್ಜರಿಯಾಗಿ ಬಹುಮತ ಬಹುಮತ ಗಳಿಸಿದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸರಿಸುಮಾರು ನಲವತ್ಮೂರು ಪರ್ಸೆಂಟ್ ನಲವತ್ಮೂರು ಪರ್ಸೆಂಟೇಜ್ ಆಫ್ ವೋಟ್ ಬಂದಿದ್ರೆ ಬಿಜೆಪಿಗೆ ಮೂವತ್ತೇಳು ಪರ್ಸೆಂಟ್ ಆಫ್ ವೋಟಿಂಗ್ ಬಂದಿದೆ. ಹಾಗಾಗಿ ಇಲ್ಲಿ ಸರಿಸುಮಾರು ಏಳರಿಂದ ಎಂಟು ಪರ್ಸೆಂಟ್ ಡಿಫರೆನ್ಸ್ ವೋಟಿಂಗ್ ಇದೆ. ಆದರೆ ಅದೇ ತೃಣಮೂಲ ಕಾಂಗ್ರೆಸ್ ವಿಷಯಕ್ಕೆ ಬಂದಾಗ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆದಂಥ ಚುನಾವಣೆಯಲ್ಲಿ ಸರಿಸುಮಾರು ಹತ್ತು ಶೇಕಡದಷ್ಟು ವಿರೋಧ ಪಕ್ಷಕ್ಕಿಂತ ಜಾಸ್ತಿ ವೋಟಿಂಗ್ ಬಂದಿದೆ. ಇವು ಇದು ಹೇಗೆ ಬಂತು, ಈ ಲೆಕ್ಕಾಚಾರ ಹೇಗೆ ಬಂತು ಎನ್ನುವುದನ್ನು ನೋಡ್ತಾ ಹೋದ್ರೆ ಅದಕ್ಕೆ ಮುಖ್ಯವಾದ ಕಾರಣ ಅಕ್ರಮ ವಲಸಿಗರು ತೃಣಮೂಲ ಕಾಂಗ್ರೆಸ್ ಪರವಾಗಿ ವೋಟನ್ನು ಹಾಕಿದ್ದಾರೆ ಎನ್ನುವುದು ಈಗಾಗಲೇ ವಿಶ್ಲೇಷಣೆಯ ಪ್ರಕಾರ ತಿಳಿದು ಬಂದಿದೆ. ಜೊತೆಗೆ ಅಕ್ರಮ ವಲಸಿಗರ ವೋಟಿಂಗ್ ಸಂಖ್ಯೆ ಎಷ್ಟಿದೆ ಎನ್ನುವುದನ್ನು ನೋಡ್ತಾ ಇದ್ರೆ ಸರಿಸುಮಾರು ನಲವತ್ತೈದು ಲಕ್ಷದಿಂದ ಐವತ್ತು ಲಕ್ಷ ಜನ ಬಾಂಗ್ಲಾದಿಂದ ಬಂದಂತ ವಲಸಿಗರಿಗೆ ವೋಟಿಂಗ್ ಅನ್ನು ಕೊಟ್ಟು, ಆಧಾರ್ ಕಾರ್ಡ್ ಅನ್ನು ಕೊಟ್ಟು, ಅವರಿಗೆ ವಸತಿಯನ್ನು ಕೊಟ್ಟು ಇದೀಗ ಅವರನ್ನ ಅವರನ್ನ ತೃಣಮೂಲ ಕಾಂಗ್ರೆಸ್ ಪರವಾಗಿ ವೋಟ್ ಹಾಕುವಂತೆ ಪ್ರಚೋದನೆ ಮಾಡಿ, ಅವರಿಗೆ ತುಷ್ಟೀಕರಣವನ್ನು ಮಾಡಿ, ಅವರಿಗೆ ಸವಲತ್ತನ್ನು ಕೊಟ್ಟು ಅವರ ಪರವಾಗಿ ಮಾತನಾಡಿ ಹಿಂದೂಗಳ ವಿರುದ್ಧವಾಗಿ ತಿರುಗಿ ಬೀಳುವಂತೆ ಮಾಡಿದ್ದೇ ತೃಣಮೂಲ ಕಾಂಗ್ರೆಸ್ನ ದೊಡ್ಡ ದೊಡ್ಡ ಸಾಧನೆಯಾಗಿದೆ. ಇವೆಲ್ಲವನ್ನ ಗಮನಿಸಿದಂತ ಕೇಂದ್ರ ಸರ್ಕಾರ, ಕೇಂದ್ರ ಗೃಹ ಇಲಾಖೆ ಇದೀಗ ಅಮೆರಿಕ ಮಾದರಿಯಲ್ಲಿ ಅಮೆರಿಕ ಹೇಗೆ ಡೊನಾಲ್ಡ್ ಟ್ರಂಪ್ ಅವರು ಹೇಗೆ ಅಧಿಕಾರಕ್ಕೆ ಬಂದ ತಕ್ಷಣ ಅಕ್ರಮ ವಲಸಿಗರನ್ನ ಆಯಾ ದೇಶಗಳಿಗೆ ಪಾರ್ಸಲ್ ಮಾಡಿಬಿಟ್ರಲ್ಲ, ಆಯಾ ದೇಶಗಳಿಗೆ ಸ್ವಂತ ಖರ್ಚಿನಿಂದ ರಕ್ಷಣಾ ಡಿಫೆನ್ಸ್ ಫ್ಲೈಟ್ ಮುಖಾಂತರ ಹೇಗೆ ಹೇಗೆ ಆಯಾ ದೇಶಗಳಿಗೆ ಪಾರ್ಸಲ್ ಮಾಡಿದ್ರಲ್ಲ, ಅದೇ ರೀತಿಯಾಗಿ ಭಾರತ ಸರ್ಕಾರ ಕೂಡ ಈಗ ಭಾರತದಲ್ಲಿ ನೆಲೆಸಿದಂಥ ಸರಿಸುಮಾರು ಎಪ್ಪತ್ತರಿಂದ ಎಂಬತ್ತು ಲಕ್ಷ ಅಕ್ರಮ ವಲಸಿಗರು, ಬಾಂಗ್ಲಾದಿಂದ ಬಂದಂತ ಅಕ್ರಮ ವಲಸಿಗರನ್ನ ಬಾಂಗ್ಲಾಕ್ಕೆ ಕಳಿಸುವ ದೃಷ್ಟಿಯಲ್ಲಿ ಇದೀಗ ದೊಡ್ಡ ಹೆಜ್ಜೆಯನ್ನು ಇಟ್ಟು ಮೊದಲ ಹಂತವಾಗಿ ಇದೀಗ ಗುಜರಾತ್ನಲ್ಲಿ, ಅಂದ್ರೆ ಗುಜರಾತ್ನ ಅಹಮದಾಬಾದ್ನಲ್ಲಿ ಎಂಟುನೂರ ನಲವತ್ತು ಜನ, ಜೊತೆಗೆ ಆ ಸೂರತ್ನಲ್ಲಿ ನೂರ ನಲವತ್ತು ಜನರನ್ನ ಬಂಧನ ಮಾಡಿ ಅವರನ್ನು ಇದೀಗ ಬಾಂಗ್ಲಾಕ್ಕೆ ಕಳಿಸುವಂತ ಒಂದು ದಿಟ್ಟ ನಿರ್ಧಾರವನ್ನು ಕೈಗೊಂಡಿದೆ. ಜೊತೆಗೆ ಇದಾದ ನಂತರ ಅವರ ಗೃಹ ಇಲಾಖೆ ನೇರವಾದ ಟಾರ್ಗೆಟ್ ಅದೇನಂದ್ರೆ ವೆಸ್ಟ್ ಬೆಂಗಾಲ್ ಕಡೆ ಮುಖ ಮಾಡಿ ವೆಸ್ಟ್ ಬೆಂಗಾಲ್ನಲ್ಲಿ ವಲಸಿ ವಾಸಿಸುತ್ತಿರುವಂತಹ ಸುಮಾರು ನಲವತ್ತೈದರಿಂದ ಐವತ್ತು ಲಕ್ಷ ಜನ ಬಾಂಗ್ಲಾ ನುಸುಳುಕೋರರನ್ನ, ಬಾಂಗ್ಲಾ ಅಕ್ರಮ ವಲಸಿಗರನ್ನ ಅವರು ಪಾರ್ಸಲ್ ಮಾಡಿ ಬಾಂಗ್ಲಾಕ್ಕೆ ಬಾಂಗ್ಲಾಕ್ಕೆ ಬಿಟ್ಟು ಬಂದ್ರೆ ಅದು ದೊಡ್ಡ ಸಾಧನೆ ಆಗತ್ತೆ. ಆ ನಿಟ್ಟಿನಲ್ಲಿ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನು ಹೊಡೆದಂತಾಗತ್ತೆ. ಒಂದು, ಅಕ್ರಮವಾಗಿ ಭಾರತದಲ್ಲಿ ನೆಲೆಸಿರುವಂತಹ ಬಾಂಗ್ಲಾ ನುಸುಳುಕೋರನ್ನ ಬಾಂಗ್ಲಾಕ್ಕೆ ಕಳಿಸಿದಂತಾಗತ್ತೆ. ಭಾರತದೊಳಗೆ ಆಗ್ತಿರುವಂತಹ ಈ ಈ ಗೊಂದಲ ಕೋಲಾಹಲ ಜೊತೆಗೆ ಮುಸ್ಲಿಂ ನುಸುಳುಕೋರರು ಮಾಡ್ತಾ ಇರುವಂತಹ ಬಾಂಗ್ಲಾ ಮುಸ್ಲಿಂ ನುಸುಳುಕೋರರು ಮಾಡ್ತಾ ಇರುವಂತಹ ಈ ಗಲಭೆಯಿಂದ, ಗೊಂದಲದಿಂದ ಮುಕ್ತಿ ಹಾಡಲೇಬೇಕೆನ್ನುವ ಪಣಕ್ಕೆ ಬಂದಂತಿರುವ ಗೃಹ ಇಲಾಖೆ ರಾಜ್ಯ ಸಚಿವ ಹರ್ಷ ಸಿಂಘ್ವಿ ಅವರು ಕೂಡ ಇದೀಗ ಒಂದು ಹೇಳಿಕೆಯನ್ನು ಕೊಟ್ಟು ಯಾವ ಯಾವ ರಾಜ್ಯದಲ್ಲಿ ಯಾವ ಯಾವ ದೇಶದಿಂದ ಅಕ್ರಮ ವಲಸಿಗರು ಭಾರತಕ್ಕೆ ಬಂದು ನೆಲೆಸಿದ್ದಾರಲ್ಲ, ಅವರೆಲ್ಲರನ್ನು ಕೂಡ ಅವರವರ ದೇಶಕ್ಕೆ ಪಾರ್ಸಲ್ ಮಾಡಿ ಅವರಿಗೆ ಮುಕ್ತಿಯನ್ನು ಹಾಡಬೇಕು. ನಮ್ಮ ದೇಶದಲ್ಲಿ ನಮ್ಮ ದೇಶಿಗರು ಮಾತ್ರ ಇರಬೇಕು ಅನ್ನೋ ದೃಷ್ಟಿಯಲ್ಲಿ ದೊಡ್ಡ ಕ್ರಮವನ್ನು ಕೈಗೊಂಡಿರುವುದಾಗಿ ಇದೀಗ ಕೇಂದ್ರ ಗೃಹ ಇಲಾಖೆಯ ರಾಜ್ಯ ಖಾತೆ ಸಚಿವರಾದಂತಹ ಹರ್ಷ ಸಿಂಘ್ವಿ ಅವರು ಒಂದು ಮಹತ್ತರವಾದಂತಹ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಹೀಗಾಗಿ ಒಂದ್ ಕಡೆ ಅಮೆರಿಕ ಮಾದರಿಯಲ್ಲಿ ಅಕ್ರಮ ನುಸುಳುಕೋರನ್ನು ಆಯಾ ದೇಶಗಳಿಗೆ ಕಳಿಸುವಂತ ನಿಟ್ಟಿನಲ್ಲಿ ಕ್ರಮವನ್ನು ಕೈಗೊಂಡ ಹಿನ್ನೆಲೆಯಲ್ಲಿ ಇದೀಗ ಪಶ್ಚಿಮ ಬಂಗಾಳದ ದೀದಿಯಾದಂತಹ ಮಮತಾ ಬ್ಯಾನರ್ಜಿ ಅವರಿಗೆ ದೊಡ್ಡ ತಲೆನೋವಾಗಿದೆ. ಒಂದು ವೇಳೆ ಸರಿಸುಮಾರು ನಲವತ್ತೈದು ಲಕ್ಷದಿಂದ ಐವತ್ತು ಲಕ್ಷ ಜನ ಅಕ್ರಮ ವಲಸಿಗರು ಬಾಂಗ್ಲಾಕ್ಕೆ ಮರಳಿದರೆ ಅದರಿಂದ ದೊಡ್ಡ ಹೊಡೆತ ಆಗುವುದು ಮಮತಾ ಬ್ಯಾನರ್ಜಿ ಅವರ ಸರ್ಕಾರಕ್ಕೆ. ಮಮತಾ ಬ್ಯಾನರ್ಜಿ ಅವರ ಸರ್ಕಾರ ಇದೇ ಇಪ್ಪತ್ತಾರರಂದು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಕೊನೆಗೊಳ್ಳುತ್ತೆ. ಅದಾದ ನಂತರ ಅಲ್ಲಿ ಚುನಾವಣೆ ಕೂಡ ನಡೆಯುತ್ತೆ. ಆ ಚುನಾವಣೆಯಲ್ಲಿ ಬಾಂಗ್ಲಾ ವಲಸಿಗರು ತಮ್ಮ ತಮ್ಮ ಪರ ಮತ ಹಾಕ್ಲಿಕ್ಕೆ ಇರೋದಿಲ್ಲ, ಅವರೆಲ್ಲ ಬಾಂಗ್ಲಾಕ್ಕೆ ಹೊರಟೋಗುತ್ತೆ ಹೊರಟೋಗ್ತಾರೆ ಎನ್ನುವುದು ಖಚಿತವಾದರೆ ಅದರಿಂದ ದೊಡ್ಡ ನಷ್ಟವಾಗುವುದು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಆಗಿರುವಂತಹ ಪಶ್ಚಿಮ ಬಂಗಾಳವನ್ನು ನಡೆಸ್ತಾ ಇರುವಂತಹ ತೃಣಮೂಲ ಕಾಂಗ್ರೆಸ್ಗೆ. ಯಾಕಂದ್ರೆ ಅವರ ಮತದಿಂದ ಅವರ ಮತದಿಂದ ಅವರು ಸರಿಸುಮಾರು ನಲವತ್ತೈದರಿಂದ ಐವತ್ತು ಲಕ್ಷ ಮತ ಹಾಕಿರೋದ್ರಿಂದ ತೃಣಮೂಲ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ತೃಣಮೂಲ ಕಾಂಗ್ರೆಸ್ ಇದೀಗ ಭ್ರಷ್ಟಾಚಾರ, ಆ ದ್ವೇಷಪೂರಿತ ದೇಶಭಕ್ತಿಯ ವಿರೋಧವಾದಂಥ ಹೇಳಿಕೆಯನ್ನು ಕೊಟ್ಟು, ದೇಶದ್ರೋಹದ ಹೇಳಿಕೆಯನ್ನು ಕೊಟ್ಟು ಇದೀಗ ಬಾಂಗ್ಲಾ ನುಸುಳುಕೋರರನ್ನ ತಮ್ಮ ಪರವಾಗಿ ಓಲೈಸಿಕೊಂಡು ಮತವನ್ನು ಹಾಕಿಸಿಕೊಳ್ತಾ ಇದೆ. ಇವೆಲ್ಲವಕ್ಕೂ ಅಂತ್ಯ ಹಾಡಲೇಬೇಕಂದ್ರೆ ಗೃಹ ಇಲಾಖೆ ದೊಡ್ಡ ನಿರ್ಣಯವನ್ನು ಕೈಗೊಂಡು ಅಮೆರಿಕ ಮಾದರಿಯಲ್ಲಿ ಆಪರೇಷನ್ ಮಾಡಿ, ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಇದೀಗ ಬಾಂಗ್ಲಾ ಅಕ್ರಮ ನುಸುಳುಕೋರರನ್ನ ಅವರವರ ದೇಶಗಳಿಗೆ ವಾಪಸ್ ಕಳಿಸುವ ನಿಟ್ಟಿನಲ್ಲಿ ದೊಡ್ಡದಾದಂತಹ ಒಂದು ಕ್ರಮವನ್ನು ಕೈಗೊಂಡಿದೆ. ಇನ್ನು ಮುಂದಾದರೂ ಕೂಡ ನಮ್ಮ ರಾಜ್ ನಮ್ಮ ದೇಶದ ಆಯಾ ರಾಜ್ಯಗಳು ನಮ್ಮ ದೇಶದ ಪರವಾಗಿ ನಿಲ್ಲಬೇಕೇ ಹೊರತು ಅಕ್ರಮ ವಲಸಿಗರು ಬಂದರು ಅವರ ಪರವಾಗಿ ನಾವು ಕೆಲಸ ಮಾಡೋಣ, ಅವರು ನಮಗೆ ಮತ ಹಾಕ್ತಾರೆ ಅನ್ನೋ ದೃಷ್ಟಿಯಲ್ಲಿ ಏನಾದರೂ ಕೆಲಸ ಮಾಡಿದ್ರೆ ಅದು ದೇಶದ್ರೋಹದ ಕೆಲಸವಾಗತ್ತೆ ಅನ್ನೋದು ಈ ಮುಖಾಂತರ ತಿಳಿದು ಬರುತ್ತೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.